Hi friends, welcome to my YouTube channel. ಇವತ್ತು ಒಂದಿಷ್ಟು ತುಳಸಿ ಮತ್ತು ಹೂವೆಲ್ಲ ಬಿಡಿಸ್ಕೊಂಡಿದ್ದೀನಿ ನೋಡಿ. ದಾಸವಾಳ ಹೂವು, ವೈಟು, ಗಣಿಗಿಲೆ, ಸೇವಂತಿಗೆ ಎಲ್ಲ ಇದೆ. ಹಾಗೆ ಎಲ್ಲ ಸ್ವಲ್ಪ ಬೆಳ್ಕೊಂಬಿಟ್ಟಿದೆ. ಏನಿದು ಸಬ್ಸಿಗೆ ಸೊಪ್ಪು, ಅದಕ್ಕಾಗಿ ಉಪ್ಪಿಟ್ಟು ಮಾಡೋಣ, ಉಪ್ಪಿಟ್ಟಿಗೆ ಹಾಕಿದ್ರೆ ಚೆನ್ನಾಗಾಗತ್ತೆ ಅಂತ ಹೇಳಿ ಎಲ್ಲ ಬಿಡಿಸ್ಕೊತಾ ಇದ್ದೀನಿ. ಟಚ್ ಮಾಡ್ತಿದ್ರೇ ಗಮ್ಮಂತೈತೆ ಸಬ್ಸಿಗೆ ಸೊಪ್ಪು. ಎಷ್ಟು ಫ್ರೆಶ್ ಆಗಿದೆ ಅಲ್ಲ. ಕಿತ್ಕೊಂಡೋಗಿ ಉಪ್ಪಿಟ್ಟು ಮಾಡಿದ್ರೆ ಬಿಸಿ ಬಿಸಿ ಉಪ್ಪಿಟ್ಟು ತುಂಬ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಉಪ್ಪಿಟ್ಟು ಇಷ್ಟ ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ನನಗಂತೂ ತುಂಬ ಇಷ್ಟ. ಸಬ್ಸಿಗೆ ಸೊಪ್ಪು ಹಾಕ್ಬಿಟ್ಟು ಕಾಳು ಹಾಕ್ಬಿಟ್ಟು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಉಪ್ಪಿಟ್ಟು, ಗಮ್ಮಂತೈತೆ. ಎಷ್ಟು ಚೆನ್ನಾಗಿದೆ ಗೊತ್ತಾ ಸೊಪ್ಪು. ಕೀಳ್ತಾ ಇದ್ದರೆ ಸ್ವಲ್ಪ ಜಾಸ್ತಿ ಸಬ್ಸಿಗೆ ಸೊಪ್ಪು ಹರಡ್ಕೊಂಡ್ರೆ ಇದಾಗತ್ತೆ ಅಂತ ಹೇಳಿ ಸಣ್ಣ ಸಣ್ಣದೆಲ್ಲ ಬಿಟ್ಟು ದೊಡ್ಡ ದೊಡ್ಡ ಕಿತ್ಕೊಳ್ಳೋಣ ಅಂತ ಕಿತ್ಕೊತಾ ಇದ್ದೀನಿ. ಇನ್ನೊಂದೇನೆಂದರೆ ಸೊಪ್ಪು ಈ ಥರ ಬೇಗ ಹಾರ್ವೆಸ್ಟ್ ಮಾಡ್ಕೊಳ್ಳುವಂಥ ಪರ್ಮನೆಂಟ್ ಗಿಡಗಳಿರ್ತಾವಲ್ಲ, ಅದ್ರ ಕೆಳಗೆ ನಾವು ಈ ರೀತಿ ಸೊಪ್ಪುಗಳು ಹಾಕ್ಕೊಂಡು ಎಲ್ಲ ಕೀಳ್ತಾ ಇದ್ದರೆ ಮಣ್ಣು ಲೂಸ್ ಆಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಗಿಡ. ಅವಾಗವಾಗ ನಾವು ತೆಗಿತಾ ಇರ್ತೀವಲ್ವ, ಹಾಗಾಗಿ ಮಣ್ಣೆಲ್ಲ ಲೂಸ್ ಆಗ್ತಿರುತ್ತೆ. ಇದು ನಾನು ಹಾಕಿದ್ದಲ್ಲ, ಅದೇ ಬಂದಿತ್ತು. ಯಾವಾಗಲೂ ಹಾಕಿದ್ದೆ ಅನಿಸುತ್ತೆ, ಸೀಡ್ಸು ಬಂದಿರಲಿಲ್ಲ. ಇದು ಎಲ್ಲ ನೀಟಾಗಿ ಇದು ಮಾಡಿದ್ನಲ್ವ, ಹಂಗಾಗಿ ಬಂದಿದೆ. ಇದ್ರ ಜೊತೆ ಬರೀ ಸಬ್ಸಿಗೆ ಸೊಪ್ಪು ಬಂದಿಲ್ಲ, ಇನ್ನು ಇದೆಲ್ಲ ಬಂದಿದೆ ನೋಡಿ. ದಂಟು, ಇದು ಗಣಕೆ ಸೊಪ್ಪು ಗಿಡ ಬಂದಿದೆ. ಇಷ್ಟೆಲ್ಲ ಬಂದಿದೆ. ಸೇವಂತಿಗೆ ಗಿಡನೇ ಕಾಣಿಸ್ತಿಲ್ಲ, ಹಂಗಾಗ್ಬಿಟ್ಟಿದೆ. ಇದ್ರ ಜೊತೆ ನಾನು ಇದನ್ನು ಹಾಕಿದ್ದೆ, ಇದು ಇದು ಈ ಸೀಡ್ಸ್ ಹಾಕಿದ್ದೀನಿ ನೋಡಿ. ಇದೆಲ್ಲ ಹಾಕಿದ್ದೀನಲ್ಲ, ಇದು ನಿತ್ಯ ಪುಷ್ಪ, ಬೇರೆ ಕಲರ್ ಪ್ಯಾಕೆಟಲ್ಲಿತ್ತು ಅಂತ ನಾನು ಒಂದು ವೀಡಿಯೋದಲ್ಲಿ ಹಾಕಿದ್ದೆ, ತೊಗೊಂಡು ಬಂದಿದೆ ಅಂತ. ಅದು ಕೂಡ ಬಂದಿದೆ. ಏಯ್, ಏನು ಹುಡುಕ್ತಿದ್ಯಾ? ಏನು ಬೇಕು? ಇದು ಹಿಂದೆ ಮನೆ ನನ್ನ ಫ್ರೆಂಡ್ಸ್ ಅವ್ರು ಕೊಟ್ಟಿದ್ದು. ಇದು ಕೂಡ ಹೂ ಬಿಟ್ಟಿದೆ. ಇದು ಮಗ್ಗು ಸ್ವಲ್ಪ ಅವ್ರ ಗಿಡ ಕೊಟ್ಟಾಗಲೇ ಮಗ್ಗಿತ್ತು, ಆದ್ದರಿಂದ ಪಿಂಕ್ ಇದು ತುಂಬ ಚೆನ್ನಾಗಿ ಬರ್ತಾ ಇದೆ. ಬರಲಿ ಅದು.
ದೊಡ್ಡ ದೊಡ್ಡದೆಲ್ಲ ಕಿತ್ಕೊಂಡ್ಬಿಟ್ರೆ ಟೋಟಲಾಗಿ ಇಷ್ಟು ಸೊಪ್ಪು ಆಯಿತು ನೋಡಿ. ಎಷ್ಟು ಚೆನ್ನಾಗಿದೆ, ಫ್ರೆಶ್ ಆಗಿದೆ, ಘಮ್ ಅಂತೈತೆ. ಬೆಳ್ಕೊಂಡು ತಿನ್ನೋದ್ರಲ್ಲಿ ಇದೆಯಲ್ಲ, ನಾವು ಬೆಳೆದಿದ್ದು ಪಾಟಲ್ಲಿ ಅಷ್ಟೋ ಇಷ್ಟೋ ಎಷ್ಟೋ ಒಂಥರ ಖುಷಿ ಇರುತ್ತೆ. ನನಗಂತೂ ಭಾಳ ಖುಷಿ ಸೊಪ್ಪು ಈ ಥರ ಎಲ್ಲ ಬೆಳ್ಕೊಂಡು ತಿನ್ನೋದ್ರಲ್ಲಿ. ಸ್ವಲ್ಪ ದಂಟಿನ ಸೊಪ್ಪು ಎಲ್ಲ ಹಾಕಿದ್ದೀನಿ, ದಂಟಿನ ಬೀಜ ಅದು ಸ್ವಲ್ಪ ಬಂದಿದೆ, ಇನ್ನೂ ಬಂದಿಲ್ಲ. ಇವತ್ತು ಸ್ವಲ್ಪ ಗಾರ್ಡನ್ನಲ್ಲಿ ತುಂಬಾ ಕೆಲಸ ಇದೆ ನನಗೆ. ನೋಡಿ ಚೆಂಡು ಹೂ ಗಿಡ ಎಲ್ಲ ಎಷ್ಟು ಬಂದ್ಬಿಟ್ಟಿದೆ ಅಂತ. ಸೊಪ್ಪು ಈ ರೀತಿ ಬಂದಿದೆ ದಂಟಿನ ಸೊಪ್ಪು. ಯಾಕೋ ಸ್ವಲ್ಪ ಸ್ಲೋ ಅನ್ನಿಸ್ತು ನನಗೆ, ಇಷ್ಟರಲ್ಲಿ ಬರಬೇಕಿತ್ತು, ಇಷ್ಟು ಬಂದಿದೆ. ಹಾಗೆ ಹೊಸ ಗಿಡ ಪಿಂಕ್ದು ಅಂತ ಹೇಳಿದ್ನಲ್ಲ, ಇದು ಇಷ್ಟು ಅರಳಿದೆ. ನೋಡೋಣ ಅದು ಫುಲ್ಲು ಅರಳದ ಮೇಲೆ ಯಾವ ಥರ ಆಗತ್ತೆ ಅಂತ. ಸ್ವಲ್ಪ ಹೂವು ತೊಗೊಂಡು ಬಂದುಬಿಟ್ಟಿದ್ದಾರೆ, ಸೇವಂತಿಗೆ ಹೂವು. ದಾಸವಾಳ ಸ್ವಲ್ಪ ಕಡಿಮೆ ಆಗಿದೆ ಅಂತ ಹೇಳಿ, ಹಾಗಾಗಿ ಸೇವಂತಿಗೆ ಹೂವು ಏನು ನಾನು ಹಾರ್ವೆಸ್ಟ್ ಮಾಡ್ಕೊತಿಲ್ಲ. ಓ, ಇದೆಲ್ಲ ಬಂದ್ಬಿಟ್ಟಿದೆ ಹುಳ, ಕಪ್ಪು ಹುಳ ಬಂದಿದೆ. ಇದಕ್ಕೆ DDT ಹಾಕಿದ್ರೆ ಹೋಗುತ್ತೆ, ಟೆನ್ಷನ್ ಮಾಡ್ಕೊಳ್ಳೋಂಥದ್ದು ಏನಿರಲ್ಲ. ನೋಡಿ ಈ ಥರ ಸೇವಂತಿಗೆ ಗಿಡಕ್ಕೆ ಮತ್ತು ಚಪ್ರದವರೆಕಾಯಿ ಗಿಡಕ್ಕೆ ಅದು ಬೇಗ ಬರುತ್ತೆ ಹುಳ, ಕಪ್ಪು ಹುಳ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ.